ಎಲ್ಲರಿಗೂ ನಮಸ್ಕಾರಗಳು ರೀ. Daneshwari Kitchen ಚಾನಲಿಂದ ಸುನೀತಾ CN Davanagere. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ರೀ. ಇವತ್ತು ಪಾಲಕ್ ಗ್ರೇವಿ ಸಿಂಪಲ್ ರೀ. ನೋಡ್ರಿ, ನೀರು ಕಾಸಕ್ಕೆ ಇಟ್ಟಿದ್ದೀನಿ. ಇವಾಗ ಪಾಲಕ್ ಸೊಪ್ಪು 2 ತಿವುಡಿದೆ ರೀ. ನಾನು ತುದಿನೂ ಕಟ್ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ ರೀ. ಒಂದು 5 ನಿಮಿಷ ಆದರೂ ಸಾಕ್ರಿ, ಕುದಿತೈತಿ. ನೋಡ್ರಿ, ಇದು ಚೆನ್ನಾಗೆ ಬೇಯಿಸಿದ್ದೀನಿ ರೀ. ಇವಾಗ ಆಫ್ ಮಾಡ್ತೀನಿ ಸ್ಟವ್. ಸ್ವಲ್ಪ ತಣ್ಣೀರು ಹಾಕೊಬೇಕ್ರಿ. ನೋಡ್ರಿ, 2 ಸೀಡು ಸಣ್ಣ ಸಣ್ಣವೇ ಇಷ್ಟೇ ಬಂದಿರೋದು ಬೇಯಿಸಿದ್ಕೆ. ಇದಕ್ಕೆ ಸ್ವಲ್ಪ ತಣ್ಣೀರು ಹಾಕ್ತೀನಿ ರೀ. ನೋಡ್ರಿ, ತಣ್ಣೀರು ಹಾಕಿದ್ದೀನಿ, ಸ್ವಲ್ಪ ತಣ್ಣಗಾಗಬೇಕು. ನೋಡ್ರಿ, ಪಾಲಕ್ ಸೊಪ್ಪನ್ನ ಮಿಕ್ಸಿ ಮಾಡ್ಕೊತೀನಿ. ನೋಡ್ರಿ, ಟೊಮೊಟೊ, ಬೆಳ್ಳುಳ್ಳಿ, ಹಸಿ ಶುಂಠಿ, ಟೊಮೊಟೊ, ಬೆಳ್ಳುಳ್ಳಿ, ಹಸಿ ಶುಂಠಿ, ಗೋಡಂಬಿ, 2 ಹಸಿಮೆಣ್ಸಿನ್ಕಾಯಿ, ಖಾರ ಎಷ್ಟು ಬೇಕಷ್ಟು, ಕೊತ್ತಂಬರಿ ಸೊಪ್ಪು, ಇದಿಷ್ಟು ಮಿಕ್ಸಿ ಇದರಲ್ಲೇ ಮಾಡ್ಕೊತೀನಿ ರೀ. 2 ಮೆಣಸಿನ್ಕಾಯಿ, ಟೊಮೊಟೊ, ಬೆಳ್ಳುಳ್ಳಿ, 1 ಇಂಚು ಹಸಿ ಶುಂಠಿ. ರೊಟ್ಟಿ ಚಪಾತಿ ಚೆನ್ನಾಗಿರುತ್ತೆ ರೀ. ನೋಡ್ರಿ, ಬಾಣಲಿ ಕಾದಿದೆ. ಪಾಲಕ್ ಗ್ರೇವಿ ಎಣ್ಣೆ ಹಾಕ್ತೀನಿ ರೀ. ನೀವು ತುಪ್ಪ ಬೆಣ್ಣೆ ಬೇಕಂದ್ರೆ ಹಾಕೊಬೋದ್ರಿ, ನಾನು ಎಣ್ಣೆ ಹಾಕಿದ್ದೀನಿ ರೀ. ಕಾದಿದೆ. ಸಾಸಿವೆ, ಜೀರಿಗೆ ಚಟಪಟ ಅನ್ಬೇಕು ರೀ. ನೀರುಳ್ಳಿ ಹಾಕ್ತೀನಿ ರೀ. ಇದು ಚೆನ್ನಾಗಿ ಫ್ರೈ ಆಗ್ಬೇಕು ರೀ. ಇದು ಹಸಿ ಸ್ಮೆಲ್ ಹೋಗ್ಬೇಕು. ರೊಟ್ಟಿ ಚಪಾತಿಗೆ ಚೆನ್ನಾಗಿರಿ, ಪೂರಿಗೆ, ನಾನ್ ರೊಟ್ಟಿ. ಇದು ಪೇಸ್ಟ್ ಮಾಡ್ಕೊಂಡಿದ್ದೀನಿ ರೀ. ಫ್ರೈ ಆಗ್ತಿದೆ ನೀರುಳ್ಳಿ. ಇನ್ನೂ ಸ್ವಲ್ಪ ಬ್ರೌನ್ ಬರ್ಬೇಕ್ರಿ.
ಮಿಕ್ಸಿ ಮಾಡ್ಕೊಂಡಿನಿ ರೀ. ಪಾಲಕ್ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಗೋಡಂಬಿ. ನೋಡಿರಿ, ಜಾರ್ ಚೆನ್ನಾಗಿ ತೊಳೆದು ಹಾಕ್ತೀನಿ ನೀರು, ಅದು ಹಂಗೆ ಹಂಗೆ ಬಿಡಲ್ಲ. ನೋಡ್ರಿ, ರುಚಿಗೆ ಉಪ್ಪು, ಅರಿಶಿನ, ಗರಂ ಮಸಾಲ, ಖಾರ ಎಷ್ಟು ಬೇಕು ಅಷ್ಟು ನೋಡಿ ಹಾಕೊಳ್ರಿ. ಇದು ಖಾರದ ಪುಡಿ, ಗರಂ ಮಸಾಲ ಎಷ್ಟು ವೀಡಿಯೋದಲ್ಲಿ ಬಿಟ್ಟಿದ್ದೀನಿ ನೋಡ್ರಿ, ಮನೆಯಲ್ಲೇ ಮಾಡಿರೋದು ಗರಂ ಮಸಾಲನು. ಖಾರದ ಪುಡಿನೂ ಅಷ್ಟೇ ರೀ. ಜಾರ್ ಚೆನ್ನಾಗಿ ತೊಳೆದ್ಬಿಟ್ಟು ಹಾಕ್ತೀನಿ ರೀ. ಚೆನ್ನಾಗಿದು ಕುದಿಬೇಕ್ರಿ. ನೋಡಿ, ಪಾಲಕ್ ಗ್ರೇವಿ ರೆಡಿ ಆಯಿತು, ಪಾಲಕ್ ಸೊಪ್ಪಿನ ಗ್ರೇವಿ. ಕೇಸೂರಿ ಮೆಂತಿ, ಉಪ್ಪೆಲ್ಲ ಕರೆಕ್ಟಾಗಿದೆ ರೀ. ರೆಡಿ ಆಯಿತು, ಸರ್ವ್ ಮಾಡ್ಬೇಕ್ರಿ ಇವಾಗ. ನೋಡಿ, ಸರ್ವ್ ಮಾಡ್ತಿದ್ದೀನಿ, ಸ್ಟವ್ ಆಫ್ ಮಾಡ್ತಿದ್ದೀನಿ ರೀ. ನಾನು ಜೋಳದ ರೊಟ್ಟಿ ಮಾಡಿದ್ದೀನಿ ರೀ. ಪಾಲಕ್ ಸೊಪ್ಪಿನ ಗ್ರೇವಿ ರೀ. ನೋಡ್ರಿ, ಪಾಲಕ್ ಸೊಪ್ಪಿನ ಗ್ರೇವಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ.